Hi friends, welcome back to my channel. ನಾನು Ramya. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಿದ್ದೀನಿ. ತುಂಬ ದಿನಗಳಾದಮೇಲೆ ನಾನು ವ್ಲಾಗ್ನ ಮಾಡ್ತಾಯಿದ್ದೀನಿ. ಈ ವ್ಲಾಗ್ನ ನಿಮ್ಮೊಂದಿಗೆ ಶೇರ್ ಮಾಡ್ಕೋಬೇಕು ಅಂತ ಇದ್ದೀನಿ. ಈ ವ್ಲಾಗಲ್ಲಿ ನಮ್ಮ ತಾಯಿಯರೂರಲ್ಲಿ ಹಬ್ಬ ಇತ್ತು, ಮಾರಮ್ಮ ಹಬ್ಬ. ಹಾಗಾಗಿ ಆ ಸಂತೋಷದ ಕ್ಷಣಗಳನ್ನು ನಿಮ್ಮೊಂದಿಗೆ ಶೇರ್ ಮಾಡ್ಕೋಬೇಕು ಅಂತ ಇದ್ದೀನಿ. ಸೊ ಬನ್ನಿ ನೋಡೋಣ ಫ್ರೆಂಡ್ಸ್. ನನ್ನ ತಮ್ಮ ಕಾಲ್ ಮಾಡಿದ್ದ, ಬಂದು ಪಿಕಪ್ ಮಾಡ್ತೀನಿ ಅಂತ. ಸೊ ಹಾಗಾಗಿ ಅವ್ನು ಬರುವಷ್ಟೊತ್ತಿಗೆ ಬೆಳಿಗ್ಗೆ ಬ್ರೇಕ್ಫಾಸ್ಟು ಬೇಗ ಆಗೋ ಥರ ನಾನು ವೆಜಿಟೇಬಲ್ ಉಪ್ಮಾ ಮಾಡಿದ್ದೆ. ಇದು ನಾನು ಕಡಿಮೆ ಮಾಡೋದು ಮನೆಯಲ್ಲಿ. ನಮ್ಮ ಮನೇಲಿ ನನ್ನ ಚಿಕ್ಕ ಮಗುಗೆ ಇಷ್ಟ ಆಗಲ್ಲ, ಆದರೂ ಲೇಟ್ ಆಗುತ್ತೆ ಅಂತ ಸ್ವಲ್ಪ ಇದನ್ನೇ ಬೇಗ ಮಾಡಿಕೊಂಡೆ. ಸ್ಕೂಲ್ಗೂ ಆಗುತ್ತೆ ಅಂತ ಮಕ್ಕಳನ್ನ ಸ್ಕೂಲಿಗೆ ಕಳಿಸಿ ಹೋಗೋಣ ಅಂತ ವೆಜಿಟೇಬಲ್ ಉಪ್ಮಾ ಮಾಡಿದೆ. ಮಕ್ಳಿಗೆಲ್ಲ ಹಾಕ್ಕೊಟ್ಟು ಅವ್ರನ್ನ ಸ್ಕೂಲಿಗೆ ಕಳಿಸ್ದೆ. ಅವ್ರನ್ನ ಕಳಿಸಿದ್ದಾದಮೇಲೆ ನಾನು ಟಿಫನ್ ಮಾಡಿಕೊಂಡು ಮತ್ತು ನಾನು ಮನೆಯಲ್ಲಿ ಏನಾದರೂ ಕೆಲಸ ಇದ್ದರೆ ಮುಗಿಸ್ಕೊಂಡು ಹೋಗ್ಬಿಡೋಣ ಅಂತ ಎಲ್ಲ ಕೆಲಸ ಮುಗಿಸ್ಕೊಂಡಿದ್ದೀನಿ. ನನ್ನ ತಮ್ಮ ಬರೋಷ್ಟೊತ್ತಿಗೆ ನಾನು ರೆಡಿಯಾಗಿದ್ದೆ. ನನ್ನ ಚಿಕ್ಕ ಮಗನ ಕರ್ಕೊಂಡು ಸ್ಕೂಲಿಂದ ಮತ್ತೆ ಊರಿಗೆ ಹೋಗ್ತಾ ಇದ್ದೆ. ಹಳೆ ವ್ಲಾಗಲ್ಲಿ ನೋಡಿರ್ತೀರ ನಮ್ಮ ತಾಯಿ ಮನೆ ಇದೇ, ನಮ್ಮ ತನ್ನ ತಾಯಿ ಮನೆ. ಸೊ ಅಮ್ಮ ಬರೋವಷ್ಟೊತ್ತಿಗೆ ಆಲೇ ಚಿಕನ್ ಬಿರಿಯಾನಿ, ಚಿಕನ್ ಸಾಂಬಾರು, ರೈಸ್ ಎಲ್ಲ ಮಾಡಿಟ್ಟಿತ್ತು. ಇದು ಕುರಿ ಸಾಂಬಾರು. ಸೊ ಎಲ್ಲ ಮಾಡ್ತಾಯಿದೆ. ಈ ಸಲ ಯಾರನ್ನೂ ಗೆಸ್ಟು ರಿಲೇಷನ್ಸ್ಗೆ ಇನ್ವೈಟ್ ಮಾಡಿಲ್ಲ. ಅಮ್ಮಗೆ ಹುಷಾರಿಲ್ಲ, ನನ್ನ ತಮ್ಮನ ಮನೆಯವ್ರಿಗೂ ಹುಷಾರಿಲ್ಲ. ನಾನು ಬೇರೆ ಮಂಗಳವಾರ ಹಬ್ಬದ ದಿನವೇ ಬರ್ತೀನಿ ಅಂತ ಹೇಳಿದ್ದೆ. ಸೊ ಹಾಗಾಗಿ ಯಾರೂ ಬೇಡ ಅಂತೇಳಿ ಈ ಸಲ ಬರೀ ಮನೇಲಿ ಫ್ಯಾಮಿಲಿನೇ ಸೆಲೆಬ್ರೇಷನ್ ಮಾಡಿದ್ವಿ. ಸೊ ಅಷ್ಟೊತ್ತಿಗೆ ನಮ್ಮೂರು ಗ್ರಾಮ ದೇವತೆಗೆ ಆರತಿ ಮಾಡಬೇಕು ಅಂತ ವಾಲ್ಗದ ಸೌಂಡ್ ಆಗ್ತಿತ್ತು. ಹಾಗಾಗಿ ನಾನು ಎಲ್ಲ ಫ್ರೆಶ್ ಅಪ್ ಆಗಿ, ನನ್ನ ತಮ್ಮರ ಮನೆಯವರು ನಾನು ಫ್ರೆಶ್ ಅಪ್ ಆಗಿ ಎಲ್ಲನ ರೆಡಿ ಆದ್ವಿ ಆರತಿ ತೊಗೊಳೋಣ ಅಂತ. ಅಷ್ಟೊತ್ತಿಗೆ ಅಮ್ಮ ಅಡುಗೆ ಮಾಡ್ತೀನಿ ಹೋಗಿ ಬರ್ರಿ ಅಂತು. ಸೊ ನೋಡಿ, ನಾನು ರೆಡಿಯಾಗಿದ್ದೀನಿ. ಇವರು ನಮ್ಮ ತಮ್ಮರ ಮನೆಯವರು ದಿವ್ಯಾ ಅಂತ. ಆರತಿ ತಗೊಂಡು ನಮ್ಮೂರಿನ ಗ್ರಾಮ ದೇವತೆ ಆದಂಥ ಗೌಸಂದ್ರ ಮಾರಮ್ಮ ದೇವಸ್ಥಾನಕ್ಕೆ ಹೋಗ್ತಿದ್ದೀವಿ. ಊರಲ್ಲಿರುವ ಎಲ್ಲ ಹೆಣ್ಮಕ್ಳು ಚೆನ್ನಾಗಿ ರೆಡಿಯಾಗಿ ಬಂದು ಹಳ್ಳಿಯಲ್ಲಿ ಸೆಂಟ್ರ್ ಪಾಯಿಂಟು ಅಂದರೆ ಬಸ್ ಸ್ಟಾಪ್ ಹತ್ರ ಒಂದು ಕಡೆ ಸೇರ್ತಾರೆ. ಸೊ ಅಲ್ಲಿಂದ ಎಲ್ಲ ಒಟ್ಟಿಗೆ ದೇವಸ್ಥಾನಕ್ಕೆ ಹೋಗಿ ಆರತಿ ಮಾಡ್ಕೊಂಡು ಬರ್ತೀವಿ.
ಇಲ್ಲಿ ಒಂದು ಭೂತಪ್ಪ ಸ್ವಾಮಿ ದೇವಸ್ಥಾನ ಇದೆ. ಅದ್ರ ಮುಂದೆ ಕಾಣ್ತಾ ಇರೋದೇ ಗೋಸಂದ್ರ ಮಾರಮ್ಮ ದೇವಸ್ಥಾನ. ಅಲ್ಲಿ ಇವತ್ತು ಆರತಿ ಮಾಡ್ತಿರೋದು. ಸೊ ಎಲ್ಲ ಒಂದು ಕಡೆ ಬಂದು ಸೇರಿದ್ದೀವಿ, ಇನ್ನೇನು ಹೋಗೋದೆ. ಇದೆ ನೋಡಿ ನಮ್ಮೂರಿನ ಗೌಸಂದ್ರ ಮಾರಮ್ಮ ದೇವಸ್ಥಾನ. ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು ಈ ವರ್ಷ, ತುಂಬ ಚೆನ್ನಾಗಿ ಕಾಣ್ತಾ ಇತ್ತು. ಹೋಗಿ ಅಲ್ಲಿ ಮಂಗಳ ಮಹಾಮಂಗಳಾರತಿ ಆಗ್ತಿತ್ತು. ಹೋಗಿ ಆರತಿ ತೊಗೊಂಡು ತೀರ್ಥ ತೊಗೊಂಡು ನಾವು ಆರತಿ ಬೆಳಗಿ ಒಂದು ಕಡೆ ನಿಂತಿದ್ವಿ. ಹಳೆ ಫ್ರೆಂಡ್ಸ್ ಎಲ್ಲ ಸಿಕ್ಕಿದ್ರು. ತುಂಬ ದಿನಗಳಾಗಿತ್ತು ಅವ್ರನ್ನೆಲ್ಲ ಮಾತಾಡಿಸಿ, ಅವ್ರನ್ನೆಲ್ಲ ಮಾತಾಡಿಸಿ ತುಂಬ ಖುಷಿ ಆಯ್ತು ನನಗೆ. ಸೊ ಅಮ್ಮ ಬರೋವಷ್ಟೊತ್ತಿಗೆ ಅಲ್ಲೇ ಅಡುಗೆ ರೆಡಿಯಾಗಿತ್ತು. ಇದು ನೋಡಿ ನಮ್ಮನೆ ಹೇಗಿದೆ ಅಂತ ತೋರಿಸ್ತೀನಿ. ಇದು ಎಲ್ಲನ ಹಟ್ಟದ ರೂಮು ಅಂತಾರೆ. ವ್ಯವಸಾಯಕ್ಕೆ ಬೇಕಾದಂಥ ಸಲಕರಣೆಗಳನ್ನೆಲ್ಲ ಇಲ್ಲಿ ಇಡೋದು. ಬಟ್ ಇದನ್ನು ನನ್ನ ಮಗ ಚಿಕ್ಕವನು ಚಿಕ್ಕವನಾಗಿದ್ದಾಗ ಫ್ರಾಗ್ ರೂಮ್ ಫ್ರಾಗ್ ರೂಮ್ ಅಂತ ಕರಿತಾ ಇದ್ದ. ಇಲ್ಲಿ ಆಪೋಸಿಟ್ ಕಾಣ್ತಾ ಇರೋ ರೂಮು ಕಿಚನ್ ರೂಮು. ಬನ್ನಿ ನೋಡೋಣ ಕಿಚನ್ ಹೇಗಿದೆ ಅಂತ. ಇಲ್ಲಿ ಹೋಗ್ತಿದ್ದಂಗೆ ಎಂಟ್ರೆನ್ಸಲ್ಲಿ ಈ ಥರ ಕಾಣುತ್ತೆ. ಎಲ್ಲ ಶೆಲ್ಫಸ್ಸು ಎಲ್ಲ ಇದೆ. ಮತ್ತು ಇಲ್ಲಿ ಒಲೆ ಬೇಯಿಸ ಒಲೆಯಲ್ಲಿ ಮಾಡೋಂಥ ಅಡುಗೆ, ಸೌದೆ ಅಡುಗೆ ಮಾಡ್ತೀವಲ್ಲ ಅದು. ಮತ್ತು ಗ್ಯಾಸ್ ಸ್ಟವ್ ಇಲ್ಲಿ ಇಟ್ಟಿದ್ದಾರೆ. ಪಕ್ಕದಾಗೇ ಸಿಂಕು ಎಲ್ಲ ಇದೆ. ಅಮ್ಮ ಅಲೆ ಬಿರಿಯಾನಿ ಎಲ್ಲ ಮಾಡಿದರು. ಸೊ ಇನ್ನೇನು ಬ್ಯಾಟಿಂಗ್ ಮಾಡಬೇಕು, ಹೊಟ್ಟೆ ತುಂಬ ಹಶ್ವಾಗ್ತಿದೆ. ಬಟ್ ಒಂದು ವೀಡಿಯೋ ಕ್ಯಾಪ್ಚರ್ ಮಾಡಿಬಿಟ್ಟು ಊಟ ಮಾಡೋಣ ಅಂತ. ಇದು ಅಡಿಕೆ ಸೀಸನ್ ಇದ್ದಾಗ ಲೇಬರ್ಸ್ ಜಾಸ್ತಿ ಜನ ಬರ್ತಾರಲ್ವ, ಆವಾಗ ಮತ್ತು ಊರ ಮನೆಗೆ ಯಾರಾದರೂ ಜಾಸ್ತಿ ಜನ ಗೆಸ್ಟ್ ಬಂದಾಗ ನಾವಲ್ಲಿ ಅಡುಗೆ ಮಾಡ್ತೀವಿ. ಈಗ ಬಂದು ಹಾಗೆ ಬಂದರೆ ಇಲ್ಲೊಂದು ಜೋಕಾಲಿ ಇದೆ. ಇದು ನಮ್ಮನೆ ಎಂಟರ್ ಡೋರ್. ಅದರ ಹಿಂದ್ಗಡೆ ಕಾಣ್ತಿರೋದು ಹಿತ್ತಲ ಬಾಗಿಲು. ಸೊ ಇದು ನನ್ನ ತಮ್ಮದು ಸಣ್ಣ ಟ್ಯಾಕ್ರಿ ಒಲೆಗೆ ಅಂತ. ಸೊ ನೋಡಿ ಹೇಗಿದೆ ಅಂತ. ಹಚ್ಚ ಹಸಿರಿನ ನಡುವೆ ಹಳ್ಳಿ ಜೀವನ ತುಂಬ ಖುಷಿಯಾಗಿರುತ್ತೆ ಅಲ್ವಾ ಫ್ರೆಂಡ್ಸ್? ಯಾರಿಗೆಲ್ಲ ಹಳ್ಳಿ ಜೀವನ ಇಷ್ಟ ಕಮೆಂಟ್ ಮಾಡಿ. ಬನ್ನಿ ಹಾಗೆ ಹೋಗೋಣ, ನಮ್ಮನೆ ತೋರಿಸ್ತೀನಿ. ಇದು ನಮ್ಮನೆಯ ಹಾಲಲ್ಲಿರುವಂಥ ಶೋ ಪೀಸ್. ಇದು ನಮ್ಮನೆಯ ಹಾಲು. ಇಲ್ಲೊಂದು ದಿವಾನ್ ಕಾಟ್ ಇದೆ, ಒಂದು ಟಿ ವಿ. ಇದು ಅಪ್ಪ ಅಮ್ಮ. ಇದು ನಮ್ಮ ಫ್ಯಾಮಿಲಿ ಫೋಟೋ. ಈ ಕಡೆ ಕಾಣ್ತಾ ಇರೋದು ನನ್ನ ಮಕ್ಕಳು ಚಿಕ್ಕವರಾಗಿರೋಂಥದ್ದು ಅದು ಫೋಟೋ. ಇದು ಅಪ್ಪ ತೀರೋಗಿದ್ದಾರೆ, ಏಳು ವರ್ಷ ಆಯಿತು. ನನಗೆ ನಮ್ಮ ಅಪ್ಪ ಅಂದರೆ ತುಂಬ ಇಷ್ಟ. ಇದು ಆಲೆ ಅಡಿಕೆ ಬೇಯಿಸಿ ಒಣಗಿಕ್ಕೆ ಇಟ್ಟಿದ್ದಾರೆ. ಎಲ್ಲ ಒಂದು ಕಡೆ ಇಟ್ಟು ಕಲೆಕ್ಟ್ ಮಾಡಿ ಆಮೇಲೆ ಲಾಸ್ಟಿಗೆ ಮಾರಾಟ ಮಾಡ್ತಾರೆ. ಇದು ನಮ್ಮ ಮನೆಯ. ಬನ್ನಿ ನನ್ನ ತಮ್ಮನ ರೂಮ್ ತೋರಿಸ್ತೀನಿ. ಅಲ್ಲೊಂದು ಶೆಲ್ಫ್ ಇದೆ, ಎಷ್ಟು ದೊಡ್ಡದಿದೆ ಗೊತ್ತಾ ರೂಮು, ಸಿಕ್ಕಾಪಟ್ಟೆ ದೊಡ್ಡದು ರೂಮು. ಅಲ್ಲೆಲ್ಲ ಶೆಲ್ಫಿನ ಮೇಲೆ ದೊಡ್ಡ ದೊಡ್ಡ ಪಾತ್ರೆಗಳು, ಪ್ಲಾಸ್ಟಿಕ್ ಬಕೆಟ್ಗಳು ಅವು ಇವು ಇಟ್ಟಿದ್ದಾರೆ. ಮತ್ತು ಒಂದು ದಿವಾನ್ ಕಾಟು, ಫ್ಯಾನು, ರೇಡಿಯೋ ಸ್ಟ್ಯಾಂಡು, ಮತ್ತು ಒಂದು ಗೋಡ್ರೇಜ್ ಇದೆ. ಮತ್ತು ಇದು ಅದ್ರ ಆಪೋಸಿಟ್ ಒಂದು ರೂಮ್ ಇದೆ. ಇದು ನಮ್ಮ ರೂಮು. ನಾವಿಲ್ಲ ಅಂದರೆ ಇಲ್ಲಿ ಅಮ್ಮನೇ ಮಲಗ್ತಾರೆ. ಇಲ್ಲೊಂದು ಡ್ರೆಸ್ಸಿಂಗ್ ಟೇಬಲು ಮತ್ತು ಒಂದು ರಾಜ ರಾಣಿ ಬೀರು ಮತ್ತು ಒಂದು ಕಾಟ್ ಇದೆ. ಅದರ ಮೂಲೆಯಲ್ಲಿ ಇಲ್ಲಿ ಕಾಣ್ತಿರೋದು ಮೂಲೆಯಲ್ಲಿ ಏನಂದರೆ ಇದು ಸುಣ್ಣದ ನೀರು. ಸುಣ್ಣ ಮನೇಲಿ ಯಾವತ್ತೂ ಒಣಗಬಾರ್ದು, ಯಾವಾಗಲೂ ಹಸಿರ್ಬೇಕು. ಹಾಗಾಗಿ ಇದು ದೇವ್ರ ಕೋಣೆ, ಅಲ್ಲೇ ಮಾಡ್ಕೊಂಡಿದ್ದೀವಿ. ತುಂಬ ಸಿಂಪಲಾಗಿದೆ ದೇವ್ರ ಮನೆ. ಮತ್ತು ಇಲ್ಲಿ ನಮ್ಮ ಅಪ್ಪರ ಮನೇಲಿ ಹೇಗೆ ಅಂದರೆ ಗಾಳಿ ಬೆಳಕಿಗೆ ಏನು ತೊಂದರೆ ಇಲ್ಲ. ತುಂಬ ಕಿಟಕಿಗಳು ಇದ್ದಾವೆ, ದೊಡ್ಡ ದೊಡ್ಡ ಕಿಟಕಿಗಳು. ಆಮೇಲೆ ಗಾಳಿ ಬೆಳಕಿಗೂ ತೊಂದರೆ ಇಲ್ಲ. ಇಲ್ಲಿ ಕಾಣ್ತಾ ಇರೋ ಟಾರ್ಪಲ್ಸ್ ಎಲ್ಲ ಅಡಿಕೆ ಎಲ್ಲ ಸೀಸನಲ್ಲಿ ಅಡಿಕೆ ಒಣಗಾಕ್ತಾರೆ. ಇದು ನಮ್ಮನೆ ದೊಡ್ಡದು ಹಾಲು. ಅಲ್ಲೊಂದು ಫ್ರಿಜ್ ಇದೆ ಮತ್ತು ಈ ಕಡೆ ಒಂದು ದಿವಾನ್ ಕಾಟ್ ಇದೆ. ಸೊ ನಾನು ಎಲ್ಲ ರೆಡಿಯಾಗಿ ಬಂದಿದ್ದೀವಿ ಬ್ಯಾಟಿಂಗ್ ಮಾಡೋಣ ಅಂತ. ಸೊ ಅಮ್ಮ ಮಾಡೋ ಬರೋವಷ್ಟೊತ್ತಿಗಾಗಲೇ ಬಿರಿಯಾನಿ ಕಬಾಬ್ ಎಲ್ಲ ಮಾಡಿದರು. ಸೊ ಮಧ್ಯಾಹ್ನ ಊಟ ಊಟ ಮುಗಿಸ್ಕೊಂಡ್ವಿ. ಇದು ಅಮ್ಮ ಮನೆಯ ಹಿತ್ತಲಲ್ಲಿ ಬೆಳೆಸಿರೋಂಥ ಕೈ ತೋಟ. ಇಲ್ಲಿ ನನಗೆ ಬಟರ್ಫ್ಲೈ ಅಂದರೆ ತುಂಬ ಇಷ್ಟ. ನಿಮಗೆಲ್ಲ ಯಾರ್ಯಾರಿಗೆ ಬಟರ್ಫ್ಲೈ ಇಷ್ಟ ಅಂತ ಕಮೆಂಟ್ ಮಾಡಿ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಬಟರ್ಫ್ಲೈ ಅಂದರೆ. ಸೊ ನನಗೆ ಅದೇನೋ ಅದು ನೋಡ್ತಾಯಿದ್ರೆ ತುಂಬ ಖುಷಿ ಆಗ್ತಿರತ್ತೆ. ಸೊ ನಾವು ಚಿಕ್ಕ ಮಕ್ಕಳು ಇದ್ದಾಗಲೂ ಅಷ್ಟೇ ಚಿಟ್ಟಿಗಳು ಎಲ್ಲಿಯಾದರೂ ನೋಡಿದರೆ ಇಟ್ಕೊಳ್ಳೋಕೆ ಹೋಗ್ತಾಯಿದ್ವಿ. ಸೊ ಈಗಲೂ ಅಷ್ಟೇ ನನಗೆ ತುಂಬ ಇಷ್ಟ. ಸೊ ನಮ್ಮ ತಮ್ಮರ ಮನೆಯವರು ಕುತ್ಕೊಂಡಿದ್ದಾರೆ. ಬನ್ನಿ ನೋಡೋಣ ನಮ್ಮಮ್ಮ ಏನೇನು ಕೈ ತೋಟದಲ್ಲಿ ಯಾವೆಲ್ಲ ತರಕಾರಿ, ಯಾವೆಲ್ಲ ಫ್ಲವರ್ಸು ಏನೆಲ್ಲ ಹಾಕಿದ್ದಾರೆ ಅಂತ ನಿಮಗೂ ತೋರಿಸ್ತೀನಿ, ಬನ್ನಿ ನೋಡೋಣ. ನೋಡಿ ಇಲ್ಲಿ ಕಾಣ್ತಾ ಇರೋದು ರೋಸ್ ಗಿಡ ಮತ್ತು ದಾಸವಾಳದ ಗಿಡ ಪ್ಯಾಕೆಟಲ್ಲಿದೆ, ನುಗ್ಗೆ ಗಿಡ ಚಿಕ್ಕದು ಸಸಿಗಳು ಅವು, ಮತ್ತು ಹಲಸಿನ ಗಿಡ, ಮತ್ತು ಇದೇನು ಇನ್ನೊಂದು ಗಿಡ ಇದೆ, ಅದ್ರ ಹೆಸರು ನನಗೆ ಗೊತ್ತಿಲ್ಲ. ಮೇ ಬಿ ನಾನು ಸಪೋಟೊ ಅಂದ್ಕೊಂಡಿದ್ದೀನಿ ಏನೋ, ಅದೇ ಅಂದ್ಕೊಂಡಿದ್ದೀನಿ. ಇನ್ನೊಂದು ಮಾತ್ರ ಹಲಸಿನ ಗಿಡ. ಇಲ್ಲಿ ಕಾಣ್ತಾ ಇರೋದು ರೋಸ್ ಗಿಡ. ಮತ್ತು ಕೆಲವೊಂದು ಹೂವಿನ ಗಿಡಗಳು ಹಾಕಿದ್ದಾರೆ. ಕೆಲವು ಕಲರ್ಸು ರೋಸ್ ಗಿಡ, ಆಮೇಲೆ ಇದು ಸ್ಪೆಟಿಕಾ ಹೂವಿನ ಗಿಡ, ಕನಕಾಂಬ್ರ ಹೂವಿನ ಗಿಡ ಎಲ್ಲ ಹಾಕಿದ್ದಾರೆ. ಮತ್ತು ತರಕಾರಿಗಳು ಕೂಡ ಹಾಕಿದ್ದಾರೆ. ಇಲ್ಲಿ ಕಾಣ್ತಾ ಇರೋ ಬಳ್ಳಿ ಹೀರೆ ಬಳ್ಳಿ, ಮತ್ತು ಹಾಗಲಕಾಯಿ ಬಳ್ಳಿ, ಆಮೇಲೆ ಸಿಕ್ಕಟೆ ಬಳ್ಳಿ ಹಾಕಿದ್ದಾರೆ. ಮತ್ತು ಮಲ್ಲೆ ಹೂವಿನ ಗಿಡನೂ ಇದೆ. ನೋಡಿ ಹಾಗಲಕಾಯಿ ಬಿಟ್ಟು ಆಲೆ ಹಣ್ಣಾಗಿದೆ. ಕಾಣ್ ಇದೇ ಕಾಣ್ತಾ ಇರೋದು ಮಲ್ಲೆ ಹೂವಿನ ಗಿಡ, ಆಲೆ ಇದಾಗಿದೆ. ಮತ್ತು ಇದು ಬ್ರಹ್ಮಕಮಲ ಗಿಡ, ಇದು ಡೇರೆ ಹೂವಿನ ಗಿಡ. ಇಲ್ಲಿ ಕಾಣ್ತಾ ಇರೋದು ಎಳ್ಳಿಕಾಯಿ ಮರ. ನೋಡಿ ಎಳ್ಳಿಕಾಯಿ ಎಲ್ಲ ಬಿಟ್ಟಿದ್ದಾವೆ. ಚಿತ್ರಾನ್ನಕ್ಕೆ ಮತ್ತು ಉಪ್ಪಿನಕಾಯಿಗೆ ಯೂಸ್ ಆಗುತ್ತೆ ಅಂತ ಎಲೆ ಮರ ಹಾಕಿದ್ದಾರೆ. ಇಲ್ಲೊಂದು ಕರಿಬೇವಿನ ಗಿಡ ಇದೆ. ಮತ್ತು ಇಲ್ಲಿ ಕಾಣ್ತಾ ಇರೋದು ಸಪೋಟೊ ಗಿಡ.
ನೋಡ್ತಾ ಇದ್ದೀರಲ್ಲ ಹೇಗಿದೆ ಅಂತ ಸಪೋಟ ಗಿಡ. ಮತ್ತು ಇಲ್ಲೊಂದು ದಾಳಿಂಬೆ ಗಿಡ ಹಾಕಿದ್ದಾರೆ, ಚಿಕ್ಕದೊಂದು ಚಿಕ್ಕದಾಗಿದೆ. ಮತ್ತು ಇಲ್ಲಿ ಎಲ್ಲನ ತರಕಾರಿ ಆಗಿರೋಂಥ ಹಸಿಮೆಣ್ಸಿನ್ಕಾಯಿ ಮತ್ತು ಬಜ್ಜಿ ಮೆಣಸಿನ್ಕಾಯಿ, ಬದನೆಕಾಯಿ, ಚೌಳಿಕಾಯಿ, ಆಮೇಲೆ ಹೈಬ್ರಿಡ್ ಬೆಂಡೆ ಗಿಡ, ನಾಟಿ ಬೆಂಡೆ ಗಿಡ, ಟೊಮೊಟೊ ಕಾಯಿ, ಮೂಲಂಗಿ, ಸೊಪ್ಪು ಆಗಿರೋಂಥ ಪಾಲಕ್ ಸೊಪ್ಪು, ಉಳ್ಬಸಲೆ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಮೆಂತ್ಯ ಸೊಪ್ಪು, ತುಂಬ ವೆರೈಟಿ ಸೊಪ್ಪು ಕೂಡ ಹಾಕಿದ್ದಾರೆ. ನೋಡಿ, ಜವಳಿಕಾಯಿ ಅಂತ ಹೇಳಿದ್ನಲ್ಲ ಅದು. ಸೊ ಈ ಥರ ನಾವು ಮನೆಯಲ್ಲೇ ತರಕಾರಿ ಬೆಳೆಯೋದ್ರಿಂದ ಒಳ್ಳೆ ಒಳ್ಳೆ ಹೆಲ್ತಿ ಹೆಲ್ತಿ ಫುಡ್ಡು ತರಕಾರಿ ತಿನ್ಕೋಬೋದು, ಮತ್ತು ಖರ್ಚು ಇರಲ್ಲ. ನೋಡಿ, ಇದು ಬಜ್ಜಿ ಮೆಣಸಿನ್ಕಾಯಿ ಗಿಡ. ಪ್ಲೀಸ್ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗೋದ ಮರಿಬೇಡಿ. ಇನ್ನೂ ಹೆಚ್ಚು ಹೆಚ್ಚು ವಿಡಿಯೋಗಳನ್ನ ನಿಮ್ಮೊಂದಿಗೆ ಶೇರ್ ಮಾಡ್ತೀನಿ. ಹಚ್ಚ ಹಸಿರಿನ ನಡುವೆ ಹಳ್ಳಿ ಜೀವನ ಅಂದರೆ ಯಾರಿಗೆಲ್ಲ ಇಷ್ಟ ಆಗುತ್ತೆ ಮತ್ತು ಈ ಥರ ಕೈ ತೋಟ ಎಲ್ಲ ಯಾರಿಗೆ ಇಷ್ಟ ಆಗುತ್ತೆ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನಿಮ್ಮ ಕಮೆಂಟ್ಗಳು, ಲೈಕ್ಗಳು ತುಂಬ ಇಷ್ಟ ನಮಗೆ ಹೆಚ್ಚು ಹೆಚ್ಚು ವೀಡಿಯೋಗಳನ್ನ ಮಾಡೋಕ್ಕೆ ಪ್ರೋತ್ಸಾಹ ಕೊಟ್ಟಂಗಾಗುತ್ತೆ. ಸೊ ಹಾಗಾಗಿ ನೋಡಿ, ಎಲ್ಲ ಥರ ವೆಜಿಟೇಬಲ್ಸು, ಫ್ಲವರ್ಸು ಎಲ್ಲ ಬೆಳೆಸ್ಬಿಟ್ಟಿದ್ದಾರೆ ಮನೆಯಲ್ಲೇ ಇರೋವಂಥ ನೀರನ್ನು ಮತ್ತು ಜಾಗನ ಬಳಸ್ಕೊಂಡು. ಸೊ ನೋಡಿ, ಸೊ ನನಗೆ ಇಲ್ಲಿಗೆ ಅಮ್ಮರ ಊರಲ್ಲಿ ಯಾರಿಗಾದರೂ ಹೆಣ್ಮಕ್ಳಿಗೆ ತವ್ರ ಮನೆಗೆ ಬಂದರೆ ಗಂಡನ ಮನೆಗೆ ಹೋಗೋಕೆ ಮನಸ್ಸೇ ಬರಲ್ಲಂತೆ. ಹಾಗಾಗಿ ನನಗೂ ಕೂಡ ಹಾಗೇನೆ, ನಮ್ಮಮ್ಮರ ಮನೆಗೆ ಬಂದರೆ ಬೇಗ ನಮ್ಮ ನನ್ನ ಮನೆಗೆ ಹೋಗ್ಬೇಕಂತ ಫೀಲ್ ಆಗಲ್ಲ ಬೇಗ. ಬಟ್ ಆದರೂ ಬರಲೇಬೇಕು, ಏನೂ ಮಾಡೋಕ್ಕಾಗಲ್ಲ. ಮಕ್ಕಳು ಎಜುಕೇಷನ್ ವೆರಿ ಇಂಪಾರ್ಟೆಂಟ್. ನೋಡಿ, ಇಲ್ಲೊಂದು ಹೂವಿನ ಗಿಡ, ರೋಸ್ ಗಿಡ ಬಿಟ್ಟಿದೆ. ತುಂಬ ತರಕಾರಿ, ರೋಸ್ ಗಿಡ ಎಲ್ಲ ಬಿಟ್ಟಿದ್ದಾರೆ. ಇಲ್ಲಿ ಕಾಣ್ತಾ ಇರೋದು ನುಗ್ಗೆ ಮರ. ನೋಡಿದ್ರಲ್ಲ ಫ್ರೆಂಡ್ಸ್, ನಮ್ಮಮ್ಮರ ಮನೆ ಕೈ ತೋಟ ಯಾರಿಗೆಲ್ಲ ಇಷ್ಟ ಆಯಿತು ಪ್ಲೀಸ್ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಇಲ್ಲೊಂದು ಅಲೋವೆರಾ ಇದೆ. ಸೊ ದಯವಿಟ್ಟು ಪ್ಲೀಸ್ ಫ್ರೆಂಡ್ಸ್ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ನೋಡಿ. ಇನ್ನೂ ಹೆಚ್ಚು ವಿಡಿಯೋ ಮಾಡೋಕ್ಕೆ ನಮಗೆ ನೀವು ಎನ್ಕರೇಜ್ ಮಾಡ್ದಂಗೆ ಆಗುತ್ತೆ. ಇದು ಸಬ್ಸಿಗೆ ಸೊಪ್ಪು ಮತ್ತು ಪಾಲಕ್ ಸೊಪ್ಪು, ಉಳ್ಬಸಲೆ ಸೊಪ್ಪು ಎಲ್ಲ ಹಾಕಿದ್ದಾರೆ. ಇಲ್ಲೊಂದು ಕನಕಾಂಬರ ಹೂವಿನ ಗಿಡ ಇದೆ ನೋಡಿ. ಇದೇ ಹುಳ್ಬಸಲೆ ಸೊಪ್ಪು, ಮಸಪ್ಗೆಲ್ಲ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಾಗಿದೆ. ಪಾಲಕ್ ಸೊಪ್ಪು. ಇಲ್ಲೊಂದು ಕರಿಬೇವಿನ ಗಿಡ ಇದೆ ಮತ್ತು ಸ್ಫಟಿಕ ಹೂವಿನ ಗಿಡ ಇದೆ.
ಇಲ್ಲೊಂದು ಬೆಂಡೆ ಗಿಡ ಇದೆ. ನಮ್ಮಮ್ಮರ ಮನೆ ಜಾಗ ತುಂಬ ವಿಶಾಲವಾಗಿದೆ. ಮನೆ ಕೂಡ ದೊಡ್ಡ ದೊಡ್ಡದು, ಅದೇ ರೀತಿ ಜಾಗವೂ ಕೂಡ ದೊಡ್ಡದು. ಅಲ್ಲಿನ ಹಚ್ಚ ಹಸಿರು ಮರಗಳು ಅಂದರೆ ಹುಣಸೆ ಮರ, ಬೇವಿನ ಮರ ತುಂಬ ಚೆನ್ನಾಗಿದೆ. ನೋಡಿ, ಅಮ್ಮ ಎಲ್ಲ ತರಕಾರಿ ಎಲ್ಲ ಕೀಳ್ ಕೀಳ್ತಿದ್ದಾರೆ. ನಾನು ಊರಿಗೆ ಹೋಗ್ತಿದ್ದೀನಿ. ಸೊ ನಾನು ರೆಡಿ ಆಗಿದ್ದೀನಿ. ಹಾಗಾಗಿ ಎಲ್ಲನ ಸ್ವಲ್ಪ ತರಕಾರಿ ಕಿತ್ಕೊಡ್ತಿದ್ದಾರೆ ತೊಗೊಂಡೋಗು ಅಂತ ನನ್ನ ತಮ್ಮನ ಹೆಂಡ್ತಿನೂ ಅಮ್ಮ. ನೋಡಿ ಹೇಗಿದೆ ನಮ್ಮ ಅಮ್ಮರ ಮನೆ ಕೈ ತೋಟ ಅಂತ. ಸೊ ನಾನು ರೆಡಿ ಆಗಿದ್ದೀನಿ ಊರಿಗೆ ಹೋಗೋಣ ಅಂತ. ಇನ್ನೊಂದು ಅರ್ಧ ಗಂಟೆ ಬಿಟ್ಟು ನಾನು ಊರಿಗೆ ಹೋಗ್ತಾಯಿದ್ದೀನಿ ಹಿರಿಯೂರಿಗೆ. ಇಲ್ಲಿ ಕಾಣ್ತಾ ಇರೋದು ಮರ ಸೆಡೆ ಮರ ಅಂತ. ಇದು ಕುರಿ ಮೇಕೆಗಳಿಗೆಲ್ಲ ಹಾಕ್ತಾರೆ. ಸೊ ಇಲ್ಲಿ ಕಾಣ್ತಾ ಇರೋದು ಇಲ್ಲಿ ಮರ ನೋಡಿ ಹೇಗಿದೆ. ಹಳ್ಳಿ ಜೀವನ ಯಾರಿಗೆಲ್ಲ ಇಷ್ಟ ಆಗುತ್ತೆ ಹೇಳಿ? ಎಲ್ಲರಿಗೂ ಇಷ್ಟ ಆಗುತ್ತೆ. ಸಿಟಿ ಜೀವನಕ್ಕಿಂತ ಹಳ್ಳಿ ಜೀವನ ತುಂಬಾ ಖುಷಿ ಕೊಡುತ್ತೆ. ನೋಡಿ, ಇದು ನಮ್ಮ ಮನೆಯ ಮುಂಭಾಗದಲ್ಲಿರೋಂಥ ಕಣ. ಇಲ್ಲಿ ಕಾಣ್ತಾ ಇರೋ ಮರ ಗಸಗಸೆ ಮರ. ಇಲ್ಲಿ ಕಾಣ್ತಾ ಇರೋಂಥ ಪಾತ್ರೆ ಏನಂತ ನೋಡ್ತಿದ್ದೀರಾ? ಇದು ಅಡಿಕೆ ಬೇಯಿಸೋಂಥ ಪಾತ್ರೆ. ಅಡಿಕೆ ಸುಲಿದ್ಬಿಟ್ಟು ಹಸಿ ಅಡಿಕೆನ ಅದರಲ್ಲಿ ಹಾಕಿ, ಅಲ್ಲಿ ಕಾಣ್ತಾ ಇರೋ ನೀಲಿ ಕ್ಯಾನಲ್ಲಿ ಅಡಿಕೆ ಹಾಲು ಹಾಕ್ಬಿಟ್ಟು, ಇಲ್ಲಿ ಕಾಣ್ತಾ ಇರೋ ಒಲೆಯಲ್ಲಿ ಅಲ್ಲಿ ಕಾಣ್ತಾ ಇರೋ ಸೌದೆಗಳೆಲ್ಲ ಇಟ್ಬಿಟ್ಟು ಹುರಿ ಹಾಕಿ ನೀರು ಹಾಕ್ಬಿಟ್ಟು ಬೇಯಿಸಿ, ಇಲ್ಲಿ ಕಾಣ್ತಾ ಇರೋಂಥ ಕಣದಲ್ಲಿ ಆವಾಗಲೇ ತೋರಿಸಿದ್ನಲ್ಲ, ಟಾರ್ಪಲ್ ಹಾಕಿ ಒಣಗಾಕ್ತಾರೆ. ಸೊ ನೋಡಿ, ವಿಡಿಯೋ ಇಷ್ಟ ಆಯ್ತಲ್ಲ.